ಹಾಯ್, ಎಲ್ಲರಿಗೂ ನಮಸ್ಕಾರ. ನಿಮ್ಗೊಂದು ಡೌಟ್ ಇರ್ಬೋದು, ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಬಂದಿದ್ದೀನಿ. ಏನಂತಂದರೆ, ನಾವು ಕೇಳಿದಾಗ ಇವರು 4 ವಿಡಿಯೋ ಹಾಕಲಿಲ್ಲ, ಇವಾಗ ಇವ್ರಿಗೆ ಇಷ್ಟ ಬಂದಾಗ 4 ವಿಡಿಯೋ ಹಾಕ್ತಾ ಇದ್ದಾರೆ ಅಂತ ನಿಮ್ಮ ಮನಸ್ಸಲ್ಲಿ ಒಂದು ಬೇಜಾರಿರುತ್ತೆ ಅಂತ ನನ್ನ ಅನಿಸಿಕೆ. 4 ವಿಡಿಯೋ ಹಾಕ್ಬಾರ್ದು, 2 ವಿಡಿಯೋ ಹಾಕಬೇಕು ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡಿದ್ದೆ. ಬಟ್ ನಂದಿಲ್ಲಿ ವಾಚ್ ಅವರ್ ಟೈಮು ಮತ್ತು ವ್ಯೂಸು, ಸಬ್ಸ್ಕ್ರೈಬರು, ರೆವಿನ್ಯೂ ಎಲ್ಲ ಫುಲ್ ಡೌನ್ ಆಗಿಬಿಟ್ಟಿದೆ. ಅದು ಮೊನ್ನೆ ರಾತ್ರಿ ನನಗೆ ನೋಟಿಫಿಕೇಷನ್ ಬಂತು, ವಾಚ್ ಅವರ್ ಟೈಮು ಮತ್ತು ವ್ಯೂಸು, ಸಬ್ಸ್ಕ್ರೈಬರ್ ಎಲ್ಲ ಫುಲ್ ಇನ್ನೂ ಡೌನ್ ಆದರೆ ಚಾನಲ್ ರಿಮೂವ್ ಮಾಡ್ತೀವಿ ಅಂತ. ನನಗಂತೂ ತುಂಬಾ ಭಯ ಆಗಿಬಿಡ್ತು, ಇದೇನಪ್ಪ ಚಾನಲ್ ರಿಮೂವ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಒಂದು ಸ್ವಲ್ಪ ವಾಚ್ ಅವರ್ ಟೈಮು, ವ್ಯೂಸು ಎಲ್ಲ ರೈಸ್ ಮಾಡ್ಕೊಳ್ಳೋಣ ಅಂತ ದಿನಕ್ಕೆ ಒಂದು 4 ವಿಡಿಯೋ ಹಾಕ್ತಿದ್ದೀನಿ. ನೀವು ಸಪೋರ್ಟ್ ಮಾಡಬೇಕು ಪ್ಲೀಸ್. ನನಗೆ ಡೈಲಿ ಕಮೆಂಟ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ, ನಿಮಗೋಸ್ಕರ ಆದರೂ ನಾನು ನನ್ನ ಚಾನಲ್ ಉಳಿಸ್ಕೊಬೇಕು ಅಂತ ದಿನಕ್ಕೆ 4 ವಿಡಿಯೋ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಇದೆ ವ್ಯೂಸು ಮತ್ತು watch hour time, subscriber, revenue ಇಷ್ಟು ಇದು ಈ ಥರ ಇದೆ. ಬಟ್ ಇದು ಯಾವುದೂ ತುಂಬಾ ದಿನ ಆಗೋಯ್ತು ಡೌನ್ ಆಗಿ. ಈ ಥರ arrow mark down, arrow mark black ಬಂದು, ಇದೆಲ್ಲ ಗ್ರೀನ್ ಇರಬೇಕು, ಗ್ರೀನ್ ಆರೋ ಮಾರ್ಕ್ ಇರಬೇಕು. ಅದು ಗ್ರೀನ್ ಬಂದಿಲ್ಲ, ತುಂಬ ದಿನ ಆಯಿತು. ಹಂಗಾಗಿ ನನಗೂ ಬೇಜಾರಾಯಿತು, ಆಗಬಾರ್ದು ಅಂತ ಅಂದ್ಕೊಂಡೆ. ಏನು ಮಾಡೋದು, ನೋಟಿಫಿಕೇಷನ್ ಬಂದಿದೆ, ಇದೆಲ್ಲ ಫುಲ್ ಡೌನ್ ಆದರೆ ಚಾನಲ್ ರಿಮೂವ್ ಮಾಡ್ತೀವಿ ಅಂತ. ಅದಕ್ಕೆ ನನಗೂ ಭಯ ಆಗಿ 4 4 ವೀಡಿಯೋ ಹಾಕ್ತಿದ್ದೀನಿ. ದಯವಿಟ್ಟು ನೀವು ಸಪೋರ್ಟ್ ಮಾಡಿ, ನನ್ನ ಚಾನಲ್ ನನಗೆ ಉಳಿಸ್ಕೊಡಿ. ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಪ್ಲೀಸ್. ಇವಾಗ ನೀವೇನು ನೋಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸು ಯಾರಾದರೂ ಇದ್ದರೆ ನೋಡಿ, ಈ ಥರ ಚೆನ್ನಾಗಿದೆ ಸ್ಟೋರೀಸ್ ಎಲ್ಲನೂ ನೋಡಿ, ನಿಮಗೂ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳಿ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಹತ್ರ. ನಾನು ಪದೇ ಪದೇ ನನ್ನ ಚಾನಲ್ ಉಳಿಸ್ಕೊಡಿ ನನಗೆ. ನೋಡಿ, ಎಲ್ಲನೂ ಈ ಥರ ಆಗೋಗಿದೆ. ವಾಚ್ ಅವರ್ ಟೈಮು ಎಲ್ಲನೂ ಮುಂಚೆ ಎಲ್ಲ 18,000 ಇತ್ತು, ಇದು ವ್ಯೂಸು 200 ಮೇಲೆ ಇತ್ತು. ಸಬ್ಸ್ಕ್ರೈಬರ್ ಇಲ್ಲ ಬಿಡಿ, ಫಸ್ಟಿಂದನೂ ನನಗೆ ಸಬ್ಸ್ಕ್ರೈಬರ್ ಇಲ್ಲ. ಮತ್ತು ರೆವಿನ್ಯೂ ಅಷ್ಟೇ ಇತ್ತು, ಒಂದು 5,000ದವರೆಗೂ ಇತ್ತು. ಹಿಂಗಾಗೋಗ್ಬಿಟ್ಟಿದೆ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಟ್ರೈ ಮಾಡ್ತಾಯಿದ್ದೀನಿ. ಈ 3-4 ದಿವಸದೊಳಗಡೆ watch hour time, views raise ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕು ಪ್ಲೀಸ್, ನನಗೆ ಸಪೋರ್ಟ್ ಮಾಡಿ.
ಆದಿ, ಒಬ್ನೇ ಆಟ ಆಡ್ತಾ ಇದ್ಯಾ? ಏಯ್ ಕಳ್ಳ ಆದಿ, ಏಯ್ ಹಿಂದಿಂದ ಹೋಗ್ತಾ ಇದ್ಯಾ? ಏ ಕಳ್ಳ, ಬಿದೋಗ್ತೀಯ ಬಿದೋಗ್ತೀಯಾ, ಬಾ ಮುಂದಕ್ಕೆ ಬಾ. ಬಿದೋಗ್ತೀಯಾ ಆದಿ, ಬಿದೋಗ್ತೀಯೋ? ಇರು, ಆ ಕಡೆ ಬರ್ತೀನಿ ಇರು. ಇವಾಗ ಏನ್ ಮಾಡ್ತೀಯಾ, ಇವಾಗ ಏನ್ ಮಾಡ್ತೀಯಾ ಕಳ್ಳ ನೀನು? ನೋಡ್ದಾ ಇವನು ಕಳ್ಳ, ಇವನು ಕಳ್ಳ, ಇವನು ಕಳ್ಳ, ಇವನು ಕಳ್ಳ, ಇವನು ಕಳ್ಳ.
ಏನು ಮಾಡ್ತಾ ಇದ್ದೀರಾ ಇಬ್ರು?
ಆಂಟಿ, ಇವ್ ನೋಡಿದ್ರಾ? ನಾನು ಮುಟ್ಟಕ್ ಹೋದ್ರೆ ಹಿಂದೆ ಹಿಂದೆನೆ ಹೋಗ್ತಾನೆ.
ಹ್ಞೂ, ಅವ್ನು ಹಂಗೇನಮ್ಮ, ಚಿಕ್ಕೋದೇ ಇಲ್ಲ ತೊಟ್ಲಲ್ಲಿ ಹಾಕಿದ್ರೆ ಹಿಂದೆ ಹಿಂದೆ ಹೋಗ್ತಾನೆ ಅವನು, ಹಂಗೆ ಅವನು.
ಇರು ಇರು, ಆ ಕಡೆ ಬರ್ತೀನಿ ಇರು. ಇವಾಗ ಸಿಕ್ಕದ, ಇವಾಗ ಸಿಕ್ಕದ. ಅಯ್ಯೋ ನೋಡಿದ್ರಾ ಆಂಟಿ, ನೋಡಿದ್ರಾ? ಹಂಗಂಗೆ ಹೊರ್ಟೋಗ್ತಾವನೆ ಹಿಂದೆಗೆ. ಆದಿ ಬಾ, ಮುಂದೆ ಬಾ, ಮುಂದೆ ಬಾ. ಜಾಣ ಪಾಪ ಅಲ್ಲ ನೀನು, ಬಮ್ಮ ಮುಂದೆ ಬಮ್ಮ.
ನೋಡಿ ಏನೇನೋ ಹೇಳ್ತಾನ ಅವನು.
ಹ್ಞೂ, ಅವನು ಮಾತಾಡಿ ಮಲ್ಲ, ಅವನು ಮಲ್ಲ. ಅಮ್ಮ ನೀನು ನೇಹ ಟಿಫನ್ ಮಾಡ್ಬಮ್ಮ, ನಡಿ ಟಿಫನ್ ಮಾಡಿ ನಡಿ, ನಾನು ನೋಡ್ಕೊಂತೀನಿ ಆ ದಿನ.
ಕಳ್ಳ ನೀನು, ಇರು ಆಮೇಲೆ ಬರ್ತೀನಿ, ಇರು ಆಮೇಲೆ ಬರ್ತೀನಿ, ಟಿಫನ್ ಮಾಡ್ಬಿಟ್ಟು ಬರ್ತೀನಿ ಇರು, ಇಟ್ಕೊಂತೀನಿ ನಿನ್ನ.
ಬಮ್ಮ ನೀನು ಚಿನ್ನುವ ಬಾ, ತಿನ್ಬಾ, ಟಿಫನ್ ತಿನ್ಬಾ.
ಹ್ಞೂ ಆಂಟಿ.
ಏಯ್ ಕಳ ಕಳ, ಎಷ್ಟೊತ್ತು ಬೆಳಗ್ಗೆ ಎದ್ದಿದ್ದೀ ನೀನು? 5 ಗಂಟೆ ಒಳಗೆ ಎದ್ದಿರೋದು. ಹಾಂ, ಇವಾಗ ಎಷ್ಟಾಯ್ತು ಟೈಮು? ಮಲ್ಕೊಳಕ್ಕಾಗಲ್ಲ? ತೀಟಲ್ಸು ಬಾ ನೀನು, ಕೋಳಿ ನಿದ್ದೆ ನಿಂಗೆ, ಕೋಳಿ ನಿದ್ದೆ. ಅದು ಇವರೇ ಯಾರು ಬೇಕಾಗಿತ್ತು? ನೇಹ, ನೇಹ ಅವ್ರ ಡ್ಯಾಡಿ ನಾನು. ಓ ಹೌದಾ? ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನೇಹ ಅಂತ ಕರೀರಿ, ನಾನು ಹೋಗ್ಬೇಕು. ನೇಹನ ಬರ್ತಾಳೆ, ಟಿಫನ್ ಮಾಡ್ತಾಳೆ. ಸಿಂಚನಾ ಮೇಡಮ್ ಅವರಿಲ್ವಾ? ಇಲ್ಲ, ಸಿಂಚನಾ ಅಕ್ಕ ಡ್ಯೂಟಿಗೆ ಹೋದ್ರು. ಯಾಕೆ, ಏನಾದರೂ ಹೇಳ್ಬೇಕಿತ್ತಾ? ಹಂಗೇನಿಲ್ಲ ಹಂಗೇನಿಲ್ಲ.
ಹಾಯ್ ಡ್ಯಾಡಿ. ಉಮಾ ಆಂಟಿ, ಇವರೇ ನಮ್ಮ ಡ್ಯಾಡಿ.
ಓ ಹೌದಾ ಸ್ನೇಹ?
ಅಯ್ಯೋ, ನನ್ನ ಹೆಸರು ಸ್ನೇಹ ಅಲ್ಲ, ನೇಹ.
ಹಾಂ ನೇಹ ನೇಹ. ಸರಿ, ನನಗೆ ಒಳಗಡೆ ಕೆಲಸ ಇದೆ, ನಾನು ಹೋಗ್ತೀನಿ.
ಇರಿ ಆಂಟಿ, ನಮ್ಮ ಡ್ಯಾಡಿನ ಪರಿಚಯ ಮಾಡ್ಕೊಡ್ತೀನಿ ನಿಮ್ಗೆ.
ಹಾಂ ಬೇಡ ಬೇಡ, ಪರಿಚಯ ಬೇಡ, ನಾನು ಹೋಗಬೇಕು. ಏನಾಯಿತು? ಕೂತ್ಕೊಳ್ಳಿ, ಪರವಾಗಿಲ್ಲ. ಯಾಕೆ, ನನ್ನಿಂದ ಏನಾದರೂ ತೊಂದರೆ ಆಯಿತಾ? ಅಯ್ಯೋ ಹಂಗೇನಿಲ್ಲ ಹಂಗೇನಿಲ್ಲ.
ಆಂಟಿ, ಇವರೇ ನಮ್ಮ ಡ್ಯಾಡಿ.
ಓ ಹೌದಾ ನೇಹ?
ಹೌದು ಆಂಟಿ, ಇವರೇ ನಮ್ಮ ಡ್ಯಾಡಿ.
ಮೇಡಮ್ ಚೆನ್ನಾಗಿದ್ದೀರಾ? ಹ್ಞೂ ಸರ್, ನಾವು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಸರ್? ಹಾಂ ಮೇಡಮ್ ಚೆನ್ನಾಗಿದ್ದೀನಿ. ನೇಹನ ಕರ್ಕೊಂಡು ಹೋಗೋಣ ಅಂತ ಬಂದೆ ಮೇಡಮ್. ತುಂಬ ಮಾತಾಡ್ತಾಳೆ ಸರ್ ನೇಹ. ಹೌದು ಮೇಡಮ್, ತುಂಬ ಮಾತಾಡ್ತಾಳೆ, ಚೂಟಿ ಇದ್ದಾಳೆ. ಚೂಟಿ ಕತೆ ಯಾಕೆ ಹೇಳ್ತೀರಾ, ತುಂಬಾನೇ ಚೂಟಿ ಇದ್ದಾಳೆ. ಸ್ಕೂಲ್ ಟೈಮ್ ಆಗ್ತಾ ಇತ್ತಲ್ಲ ಮೇಡಮ್, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಸರ್ ನಮ್ಮನೆ ಅಡ್ರೆಸ್ ಯಾರು ಸರ್ ಹೇಳಿದ್ದು? ನಾನು ಬೆಳಗ್ಗೆ ಸಿಂಚನಾ ಮೇಡಮ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಸೆಂಡ್ ಮಾಡ್ತೀನಿ ಬನ್ನಿ ಸರ್ ಅಂತಂದ್ರು. ನಾನು ಬರೋ ಸ್ವಲ್ಪ ಲೇಟ್ ಆಯಿತು, ಮೇಡಮ್ ಅವ್ರು ಡ್ಯೂಟಿಗೆ ಹೊರಟ್ಬಿಟ್ರಂತೆ. ಹೌದು ಸರ್, ಅವಳು ಡ್ಯೂಟಿಗೆ ಹೋದ್ಲು. ಸರಿ ಮೇಡಮ್, ನಾನು ಕರ್ಕೊಂಡು ಹೋಗ್ತೀನಿ ಮಗುನ. ಒಂದು 2 ದಿವಸ ಇರ್ಬೋದಾಗಿತ್ತಲ್ಲ ಸರ್ ನೇಹ? ಮೇಡಮ್ ಸ್ಕೂಲ್ ಯಾಕೆ ಮಿಸ್ ಮಾಡೋದು, ನಿನ್ನೆ ಎಲ್ಲ ಮಿಸ್ ಆಗಿದೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಮೇಡಮ್.
ಡ್ಯಾಡಿ, ಇವತ್ತು ನಾನು ಇಲ್ಲೇ ಇರ್ತೀನಿ ಆದಿ ಜೊತೆ. ನಾಳೆ ಹೋಗ್ತೀನಿ ಡ್ಯಾಡಿ ಸ್ಕೂಲ್ಗೆ.
ಹಂಗೆಲ್ಲ ಹೇಳ್ಬಾರ್ದು ಪುಟ, ಸ್ಕೂಲ್ಗೆ ಹೋಗ್ಬೇಕಮ್ಮ, ಹಂಗೆಲ್ಲ ಹೇಳ್ತಾರ ಹೋಗಲ್ಲ ಅಂತ. ಹಾಂ, ನಿನ್ ಜಾಣೆ ಮರಿಯಲ್ಲ, ಗುಡ್ ಗರ್ಲೆಲ್ಲ, ಸ್ಕೂಲ್ಗೆ ಹೋಗ್ಬೇಕು. ಬಮ್ಮ ಹೋಗೋಣ ಸ್ಕೂಲ್ಗೆ.
ನಾನು ಆದಿ ಜೊತೆ ಒಂದ್ ದಿವಸ ಇರಬೇಕು, ಅವನ ಜೊತೆ ನಾನು ಆಟ ಆಡ್ಬೇಕು. ಉಮಾ ಆಂಟಿ ಇದ್ದಾರಲ್ಲ, ಅವ್ರ ಜೊತೆನೂ ಅಷ್ಟೇ, ಸಂಗೀತ ಆಂಟಿ ಜೊತೆನೂ. ಸಂಗೀತ ಆಂಟಿ ತುಂಬಾ ಒಳ್ಳೆಯವರು. ನೋಡಿದ್ರ ಡ್ಯಾಡಿ, ಆದಿ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅವನು.
ಹ್ಞೂ ಜಾಣ ಅವನು, ನಿಂತರ ಬ್ಯಾಡ್ ಗರ್ಲ್ ಅಲ್ಲ ಅವನು.
ನಾನೇನ್ ಬ್ಯಾಡ್ ಗರ್ಲ್ ಅಲ್ಲ ಡ್ಯಾಡಿ.
ಮತ್ತೆ ಸ್ಕೂಲ್ಗೆ ಹೋಗೋಣ ಅಂತಂದ್ರೆ ಇವತ್ತು ಬರಲ್ಲ ಅಂತ ಹೇಳ್ತಾ ಇದೆಯಲ್ಲ, ನೀನ್ ಬ್ಯಾಡ್ ಗರ್ಲ್ ತಾನೇ? ಬ್ಯಾಡ್ ಗರ್ಲ್ ಬ್ಯಾಡ್ ಗರ್ಲು ನಮ್ಮ ನೇಹ.
ನಾನೇನ್ ಬ್ಯಾಡ್ ಗರ್ಲ್ ಅಲ್ಲ, ನಾನು ಗುಡ್ ಗರ್ಲ್. ಅಯ್ಯೋ ಉಮಾ ಆಂಟಿ ಯಾಕೋ ಗಾಬರಿಯಲ್ಲೇ ಅವ್ರೆ. ಏನಾಯ್ತು ಉಮಾ ಆಂಟಿ, ಏನಾಯ್ತು?
ಹಾಂ, ಏನೂ ಇಲ್ಲ ನೇಹ, ಏನೂ ಇಲ್ಲ.
ನೀವು ಕಾಲೇಜ್ಗೆ ಹೋಗ್ತಿರ್ತಾನೆ?
ಹ್ಞೂ ಹೋಗ್ತೀನಿ.
ಏನ್ ಓದ್ತಾ ಇದ್ದೀರಾ ನೀವು?
ನಾನು MSc. ಓ MSc ಓದ್ತಾ ಇದ್ದೀರಾ? ಒಳ್ಳೆ 10th class student ಥರ ಇದ್ದೀರಾ.
ಉಮಾಂಟಿ, ಉಮಾಂಟಿ.
ನೇಹ, ಏನ್ ನೇಹ?
ಏನಾಯ್ತು ನಿಮ್ಗೆ? ಯಾಕೆ ಏನಾಯ್ತು?
ಸರ್, ಕಾಫಿ ತಗೊಂಬರ್ತೀನಿ, ಕೂತ್ಕೊಂಡಿರಿ ಸರ್. ಮೇಡಮ್, ಇಲ್ಲ ಮೇಡಮ್, ನಾನು ಹೊರಡಬೇಕು. ನೇಹನ್ ಕರ್ಕೊಂಡು ಅವಳಿಗಿನ ಸ್ಕೂಲ್ಗೆ ರೆಡಿ ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಪರವಾಗಿಲ್ಲ, ಇರಿ ಸರ್, ಕಾಫಿ ತಗೊಂಬರ್ತೀನಿ.
ಅಯ್ಯೋ, ಮತ್ತೆ ಸೈಲೆಂಟ್ ಆಗ್ಬಿಟ್ರು. ಆವಾಗಲೇ ನಗ್ತಾ ಇದ್ರು, ಇವಾಗ ಸೈಲೆಂಟ್ ಆಗ್ಬಿಟ್ರು. ಏನಾಯ್ತು ಉಮಾ ಆಂಟಿ ನಿಮ್ಗೆ? ಯಾಕೆ ಏನಾಯ್ತು?
ಉಮಾಂಟಿ ನಾವು ಹುಲಿ ಇಟ್ಕೊಳಕ್ ಬಂತಂತೆ.
ಹುಲಿನ ಇಲ್ಲ ಇಲ್ಲಿ.
ನಾನು ಒಳಗಡೆ ಹೋಗ್ಬೇಕು, ನಾನು ಹೋಗ್ತೀನಿ. ನೋಡು, ಉಮಾಂಟಿನ ಹುಲಿ ಇಟ್ಕೊಳಕ್ ಬಂತಂತೆ, ಅದಕ್ಕೆ ಭಯ ಬಿಟ್ಬಿಟ್ಟವ್ರೆ ನೇಹ.
ಬೀಳ್ಬೇಡ್ರಿ ಆಂಟಿ, ನೋಡಿ ನಮ್ ಡ್ಯಾಡಿ ಇದ್ದಾರೆ, ಹುಲಿ ಬಂದ್ರೆ ಓಡಿಸ್ತಾರೆ.
ನಿಮ್ ಡ್ಯಾಡಿನೇ ಹುಲಿ.
ಏನಂಟಿ?
ಆ, ಏನೂ ಇಲ್ಲ. ನೇಹ, ನಿಮ್ಮ ಮನೆ ಎಲ್ಲಿರೋದು? ನಮ್ಮ ಮನೆ ಬೆಂಗಳೂರಲ್ಲಿರೋದು. ನಿಮ್ದು ಸ್ವಂತ ಮನೆನಾ ಬಾಡಿಗೆ ಮನೆನಾ? ಸ್ವಂತ ಮನೆ.
ಡ್ಯಾಡಿ, ನೇಹ ಆಂಟಿ ನನ್ನನ್ನು ಕೇಳ್ತಾ ಇರೋದು, ನೀವ್ಯಾಕೆ ಕೇಳ್ತಾ ಇದ್ದೀರಾ?
ಏನ್ ಕೆಲಸ ಮಾಡೋದು ನೇಹ ನಿಮ್ಮ ಡ್ಯಾಡಿ? ಕಂಪ್ನಿಯಲ್ಲಿ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ಓ ಹೌದಾ? ಎಷ್ಟು ಸಂಬಳ ನೇಹ ನಿಮ್ಮ ಡ್ಯಾಡಿಗೆ? 40,000ರಿಂದ 50,000 ಬರ್ಬೋದು ಸಂಬಳ.
ಅಯ್ಯೋ ಡ್ಯಾಡಿ, ನೀವು ಸುಮ್ಮನೆ ಇರಿ. ಉಮಾ ಆಂಟಿ ನನ್ನನ್ನು ಕೇಳ್ತಾ ಇರೋದು, ನೀವ್ಯಾಕೆ ಕೇಳ್ತಾ ಇದ್ದೀರಾ?
ಓ ಹೌದಾ? ಹೌದು ಮೇಡಮ್. ಯಾಕೆ ಮೇಡಮ್ ನೀವು ಈ ರಿಸ್ಕ್ ಎಲ್ಲ ತಗೊಳಕ್ ಹೋದ್ರಿ? ಸರ್ ಪರವಾಗಿಲ್ಲ, ಕುಡೀರಿ ಸರ್, ಪರವಾಗಿಲ್ಲ.
ಡ್ಯಾಡಿ, ನೀವು ಸಾಯಂಕಾಲ ಬನ್ನಿ ಡ್ಯಾಡಿ, ನಾನು ಸಾಯಂಕಾಲ ಬರ್ತೀನಿ. ನೀವು ಡ್ಯೂಟಿ ಮುಗಿಸ್ಕೊಂಡ್ ಬನ್ನಿ, ನಾನು ಬರ್ತೀನಿ.
ಬೇಡಮ್ಮ, ನಡಿ. ಸ್ಕೂಲ್ಗೆಲ್ಲ ತಪ್ಸ್ಕೊಂಬಾರ್ದು, ಮಿಸ್ ಹೊಡಿತಾರೆ, ಗೊತ್ತಾಗಲ್ವಾ ನಿಮಗೆ?
ಇಲ್ಲ ಡ್ಯಾಡಿ, ಇವತ್ತು ಒಂದ್ ದಿವಸ ನಾನು ಇಲ್ಲಿ ಇದ್ಬಿಡ್ತೀನಿ ಡ್ಯಾಡಿ ಆದಿ ಜೊತೆ. ಸಂಜೆ ಬನ್ನಿ ನೀವು, ಆಯ್ತಾ?
ಅಯ್ಯೋ ಹೋಗ್ಲಿ ಬಿಡಿ, ಮಗು ಅಲ್ಲ, ಏನೋ ಆಸೆ ಪಟ್ಟವಳೆ, ಇರ್ಲಿ. ಸ್ಕೂಲ್ ಇನ್ನೂ ಇವಾಗ ಶುರುವಾಗಿರೋದಲ್ಲ ಮೇಡಮ್. ನಿನ್ನೆ ಏನೋ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೆ ನಾನು ಹೊರಗಡೆ ಹೋದೆ. ಮತ್ತೆ ರಜಾ ಅಂತಂದರೆ ತೊಂದರೆ ಆಗುತ್ತಲ್ವ ಮೇಡಮ್? ಒಂದು ದಿವಸ ಏನು ಪರವಾಗಿಲ್ಲ ಬಿಡಿ, ಮಗು ಆಸೆ ಪಡ್ತಾ ಇದ್ದಾಳಲ್ಲ, ಇರಲಿ.